ನನಗ ಅದಕ್ಕ ಬಂದನ್ರಿ ನಾ ಇಲ್ಲಿ ಮಕ್ಕೊಳಕ್.
ಅಂಕಲ, ಏನಾತ್ ನಿಮ್ಗ?
I love you ರೀ.
ಅಯ್ಯೋ.
ನಾನು ಬೆಟ್ಟ ಎಲ್ಲಿ ನೋಡ್ದ ಒಟ್ಟ?
ಬಂದ್ ನೋಡ್ರದ ಅವ ನೆನಸುಗೊಡ್ದ.
ಏ ದೋಸ್ತ,
ಬಾರೋ ದೋಸ್ತ, ಎಲ್ಲಿದೆ? ಏನು ಹುಡುಗಿ ಸಿಗಂಡ್ಲಿ? ಏನ್ ಮರ್ತ ಬಿಟ್ರೆ ನನ್ನ ದೋಸ್ತರನ್ನ?
ಏ ಎಲ್ಲೋ ದೋಸ್ತ, ಅವನವನ ಹುಡುಗೇನ ಕೈ ಕೊಟ್ಟು ಹೋದ್ಲು ತಗೋ.
ಯಾಕೆ ಹೋ ದೋಸ್ತ, ಅಂತದ ಏನಾತ?
ಏ ಯಾಕಿಲ್ಲ ದೋಸ್ತ, ಅವನವನ ಫ್ರೆಂಡಿಗೆ ನಿಂತ ಬಿತ್ತೈತ್ ನಮ್ ಲವ್ ಸ್ಟೋರಿ. ನಾ ಲವ್ ಮಾಡ್ತಾನ ಅಂದ್ರ ಆಕಿ ಫ್ರೆಂಡ್ ಆಗಿರ್ನೋ ಫ್ರೆಂಡ್ ಆಗಿರ್ನೋ ಅನ್ನತ್ತಾಳ.
ಹಲೋ ಬೈ, ನಿನ್ನಾಕೆ ಫ್ರೆಂಡ್ ಮಾಡ್ಕೊಂಡಿದ್ದು ದೊಡ್ಡ ಮಾತ, ಇನ್ ನಿನ್ ಲವ್ ಬೇರೆ ಮಾಡ್ಬೇಕು ನಾಕೆ ಏನು ಬೈ ನೀ?
ಶಾಯ್ದ, ನೀ ಯಾವಾಗಾರ ಸಪೋರ್ಟ್ ಮಾಡಿದಿ? ಯಾವಾಗ ನೋಡ್ರ ಅಡ್ಡ ಮಾತಪ್ಪ ನೀನು.
ಹಲೋ ಬೈ, ನೀನು ಇನ್ಸ್ಟಾದಾಗ ಲೈಕ್, ಫಾಲೋ, ಕಮೆಂಟ್ ಎಲ್ಲ ಮಾಡೀನಿ, ಯೂಟ್ಯೂಬ್ದಾಗ ಸತಿ ಸಬ್ಸ್ಕ್ರೈಬು ಮಾಡೀನಿ. ಮತ್ತೆ ಇನ್ನ ಎಂತ ಸಪೋರ್ಟ್ ಮಾಡ್ಬೇಕು ನಿನಗ?
ಅಲ್ಲಿ ಏನ್ ಹೇಳ್ತಿಲ್ಲ ಅವ ಪೈಲಾನ್ ತಲಿ ಕೆಟ್ಟದ್ ನನ್ನ.
ಯಾವಾಗ ನೋಡ್ರಿ ಹಿಂಗಪ್ಪ, ಗಪ್ ಮೂರು ಮರ ಅಂತ.
ಅಲ್ಲಿ ನೀ ಏನಾರ ಐಡಿಯಾ ಕೊಡುಪ್ಪ. ಅವನವನು ಒಟ್ಟ ನನ್ ಬಿಟ್ಟು ಇರಬಾರ್ದು ನೋಡಕ್ಕೆ, ಹಂಗ್ ಮಾಡಿ ಕೊಡ್ಬೇಕ.
ಪರ್ಫೆಕ್ಟ್ ಐಡಿಯಾ ಕೊಡ್ತೀನಿ ದೋಸ್ತ ನಿನಗ.
ಏ ಹೇಳು ದೋಸ್ತ, ಫಸ್ಟ್ ಹೇಳಂತ ಮಾತೇನದ?
ನಮ್ಮ ಅಂಕಲ್ ಅದಾರ ಒಬ್ರು, ನಿನ್ ನೆನಪೈತಿ?
ಯಾರ ನಿಮ್ಮ ಅಂಕಲ್?
ಅಂಕಲ್ಗಳು ನೆನಪಿಲ್ಲ ಹಂಗ, ಇನ್ನ ಅಂಟಿಗಳು ಇದ್ರೆ ಹೇಳಿ, ಎಲ್ಲ ಹೇಳ್ತಾನ ಹಿಸ್ಟ್ರಿ.
ಏ ನೀ ಗಪ್ ಕುಂದ್ರಪ್ಪ, ನಿನ್ ಬರೀ ಎದ ಆತ್ಪ ನಿಂದ.
ಆ ಅಂಕಲ್ ಒಟ್ಟ ಎಷ್ಟ್ ಬೇಕಾದಷ್ಟು ರೊಕ್ಕ ತಗೋಲೆ, ಒಟ್ಟ ಆಕಿಗ್ ಮಾಡಿಕೊಡ್ಲಿ ನಂಗ.
ನಮ್ಮ ಅಂಕಲ್ ಹೋ ದೋಸ್ತ ಅವ್ರ ನಮ್ ಕಡೆ ರೊಕ್ಕ ತಗೋತಾರು, ಎಂತ ಮಾತಂತೀನಿ.
ದೋಸ್ತ, ಹೋಗಿ ಬಣ್ಣ ಬಾ ಈಗ.
ನಿಂದ್ರ ನಿಂದ್ರ ಈಗ ಹೊಂಟ ದೋಸ್ತ, ಅವ್ರ ಇಂಥ ಔಷಧ ಕೊಡ್ತಾರು, ಆ ಹುಡುಗಿ ನಿನಗೆ ಒಳ್ಳೆ ಮಳ್ಳೆ ಫೋನ್ ಹಚ್ಚ ಕಡ್ಸಕ್ ನಿನಗ್ ಬೇಸರ ಆಗಿರ್ಬೇಕ. ನಮ್ಮನೆ ಅಟ್ರಾಕ್ಷನ್ ಹಾಕಳ ನಿನಗೆ, ಅಂತದನ್ನ ಔಷಧ ಕೊಡ್ತಾರ ಅವ್ರ. ಒಟ್ಟ ಹಾಕಿ ನೀನ್ ಬಿಟ್ಟು ಹೋಗಲ್ದಂಗ ಅಂತದೊಂದು ಔಷಧ ತಂದು ಕೊಡ್ತಾನೆ ನಿನಗೆ.
ಸುಮ್ಕೊಂಡ್ರೋ ಬೈ, ನನಗೆ ಗೊತ್ತತ್ತೆ ನೀ ಅದ್ರ ಬಗ್ಗೆ ಹೇಳತ್ತಿ ಅನ್ನೋದು. ನಮ್ ಫ್ರೆಂಡ್ ತಂಗಿ ಅದಾಳಾಕಿ, ಇವಂತೂ ಇದ್ರಾಗ ಬಂದ ನಿನ್ಗಾರ ಹೋಗ ತಗೋತಲೋ ಬೈ.
ನನ್ ಲವ್ ಒಳಗ ಅವ್ನು ನನಗ್ ಸಪೋರ್ಟ್ ಮಾಡ್ಯಾನ, ನಾನು ಅವ್ನ್ ಸಪೋರ್ಟ್ ಮಾಡವನ, ಏನ್ ಬೇಕಾದಾಗ್ಲದ. ಎಡ್ಡ ತಾಸ್ ನಿಂದ್ರ ದೋಸ್ತ, ನಮ್ಮ ಅಂಕಲ್ ಕಡೆ ಹೋಗಿ ಔಷಧ ತೊಗೊಂಬರ್ತಾನ.
ಇನ್ನೂ ಯಾಕೋ ಅಲ್ಲಿ ಬರ್ಲಿಲ್ಲ ನೋಡ್ದ. ಟೈಮ್ ನೋಡ್ರೆ 2 ತಾಸು ಅಂತ ಹೇಳಿ 3 ತಾಸು ಆತ.
ಬಂದ್ ನೋಡ್ದ.
ಅಂಕಲ್ ಕೆಲಸ ಪರ್ಫೆಕ್ಟ್ ಮಾಡಿ ಕೊಟ್ಟಾರು. ಇವ ಲಿಂಬು ಅದಾವ, ಇವನ್ ಜ್ಯೂಸ್ ಮಾಡಿ ಕುಡಿ ಅಂತ ಹೇಳಕ್ ಈಗ.
ಏ thanks ದೋಸ್ತ, ಈಗ ಸದ್ಯ ಹೋಗಿ ಕೊಟ್ಟ ಬರ್ಲೆ.
ಪಟ್ ಬಂದ ಬಿಡ ಹೋಗು ದೋಸ್ತ, ಪಟ್ನ ಪರ್ಫೆಕ್ಟ್ ಎಲ್ಲ ಕೆಲಸ ಆಗೇ ಬಿಡ್ಲಿ ಹೋತನ.
ಏ ದೋಸ್ತ, ಸ್ವಲ್ಪ ನಿಂದ ಗಾಡಿ ತೊಗೊಂಬ, ಕೊಟ್ಟು ಬಂದ ಬಿಡ್ತೀನಿ ಈಗ.
ಓ ದೋಸ್ತ, ಲೋಕ ಪಟ್ ಬಂದ ಬಿಡ, ಇಲ್ಲೇ ಕುಂತಿರ್ತೀವಿ ಬಾ ನಾವು.
Why are you running? Why are you running?
ಪಟ್ ಬಂದಿ ದೋಸ್ತ.
ಏ ಕೊಟ್ಟು ಬಂದ್ ದೋಸ್ತ, ಕರೆಕ್ಟ್ ಹೇಳಿ ಅವನು ಕಂಪೌಂಡರ್ ಮೇಲೆ ಇಟ್ಟು ಬಂದ್ ದೋಸ್ತ.
ಇನ್ ನೋಡ್ಲ, ಇನ್ ರಾತ್ರಿ ಬೆಳತಾನ ನೀನ್ ಕುತ್ಕೊಳಕ್ ಕುತ್ಕೊಳಕ್ ಕೊಟ್ರೆ ಹೇಳಕ್ಕೆ ಕಾಲ್ ಹಿಂಗ್ ಬರ್ತಾವು, ನಿನಗ ಬೇಸರ ಆಗ್ಬೇಕ. ನಿಮ್ ಮನೆಗನ ಬರ್ತಾಳಕ್ಕೆ ಆ ನಮ್ಮನೆ ಐತ್ ನಮ್ಮ ಅಂಕಲ್ ಔಷಧ ಔಷಧ ಹಂಗ.
Thanks ದೋಸ್ತ. ರಾತ್ರಿ ಯಾವಾಗ ಹಾಕಿತ್ತಪ್ಪ? ಬೆಳಕರ ಯಾವಾಗ ಆಕಿತ್ತು? ನನ್ನ ಹುಡುಗಿ ಫೋನ್ಗಳು ಒಟ್ಟ ನಾನ್ ಸ್ಟಾಪ್ ಬರ್ತಾವ. ಆಮೇಲೇನ ಅದು ವಿಚಾರ ಮಾಡ್ರೆ ಒಂದ್ ನಮೂನಿ ಖುಷಿ ಬರತೈತಿ. ನಮ್ಮ ಹುಡುಗಿ ಅಪ್ಪ ಇಲ್ಯಾಕ ಬಂದಾನು? ಇವ ಬಂದಪ್ಪ ಇವ? ಅಂಕಲ, ಓ ಅಂಕಲ, ನೀವ್ ಹೆಂಗ್ರಿ ಇಲ್ಲಿ ಯಾವಾಗ ಬಂದ್ರಿ ನೀವು? ಅಂಕಲ್, ನೀವ್ ಹೆಂಗ್ ಒಳಗ್ ಬಂದ್ರಿ? ಡೋರ್ ಹಾಕಿದಿತ್ತದ.
ಡೋರ್ ಓಪನ್ ಆಗ್ತದ, ನಿಮ್ನೇನ್ ಡಿಸ್ಟರ್ಬ್ ಮಾಡೋದು ಅಂತ ಡೈರೆಕ್ಟ್ ಒಳಗ ಬಂದ ಮಕ್ಕೊಂಡ್ ಬಿಟ್ಟನ್ರಿ ನಾ.
ಅಂಕಲ್, ಆದ್ರೆ ಇಲ್ಯಾಕ ಬಂದ್ರಿ ನೀವು ಮಕ್ಕೋಕ? ಮನಿ ಐತ್ರಲ್ಲ ನಿಮ್ದ.
ನಿಮ್ ನೆನಪು ಭಾಳ ಬರಾಕತ್ತಿತ್ರಿ ನನಗ, ಅದಕ್ಕ ಬಂದನ್ರಿ ನಾ ಇಲ್ಲಿ ಮಕ್ಕೊಳಕ್ ನಿಮ್ ಜೋಡಿ.
ಏ ನೀವ್ ಏನ್ ಮಾತಾಡತ್ತೀರಿ ಅಂಕಲ? ಏನಾತ್ ನಿಮ್ಗ?
I love you ರೀ.
ಅಯ್ಯೋ, ಏ ಅಂಕಲ್ ರೀ, ನೀವು ರೀ ರೀ ಅನ್ಬ್ಯಾಡ್ರಿ, ಒಂದ್ ನಮೂನಿ ಫೀಲ್ ಆಗತೈತ್ರಿ. ಹಿಂಗೆಲ್ಲ ಯಾಕ ಅನ್ನತ್ತೀರಿ ನೀವು ರೀ ಅಂತ?
ನಿಮ್ ಮ್ಯಾಲ ಭಾಳ ಮನಸ್ಸೈತ್ರಿ ನನಗ.
ನೀವ್ ಏನ್ರಿ ಅಂಕಲ, ಏನಾತ್ರಿ ನಿಮ್ಗ?
ನಿಮ್ ಬಿಟ್ಟು ಇರಾಕ ಆಗವಲ್ತ್ರಿ ನನಗ. ನೀವು ನನ್ನ ಮದ್ವೆ ಆಗ್ಲಿಕ್ಕೆ ಅಂದ್ರ ಆಟ ಆತ, ನಿಮ್ ಜೋಡಿ ಇರ್ತೇನ್ರಿ ನಾ.
ಏ ಅಂಕಲ್, ನೀವೆಲ್ಲಾ ಹಿಂಗ್ ಮಾಡೋದ್ ನಂಗ ಒಂದ್ ನಮೂನಿ ನಾಚಿಕ್ ಬಂದಂಗ ಆತೈತಿ. ನಡ್ರಿ ನಡ್ರಿ, ನಿಮ್ ಮನಿಗ್ ಕಳಿಸಿ ಬರ್ತೇನ.
ಏ ನಾ ಎಲ್ಲಿ ಹೋಗುದಿಲ್ಲ, ನಾ ಇಲ್ಲೇ ಇರ್ತೇನೆ.
ಏ ನಡ್ರಿ ಅಂಕಲ್, ಅಂಕಲ್ ಅಂಕಲ್ ಹೇಳ್ರಿ ನೀವು.
ಏ ಇಲ್ಲ ಇಲ್ಲ ಇಲ್ಲ, ನಾ ಎಲ್ಲಿ ಹೋಗುದಿಲ್ಲ, ಇಲ್ಲೇ ಇರ್ತೀನಿ.
ಒಂದ್ ನಮೂನಿ
ಇಲ್ಲ ಇಲ್ಲ ಇಲ್ಲ.
ನಡ್ರಿ ಅಂಕಲ್.
ಏನು ಹೋಗುದಿಲ್ರಿ, ಬಿಡ್ರಿ ನನ್ನ.
ಏ ನಡ್ರಿ ನೀವು. ನೀವು ಹಿಂಗೆಲ್ಲ ಮಾಡಬೇಡ, ನಡ್ರಿ, ನಿಮ್ ಮನಿಗ್ ಬಿಟ್ಟು ಬರ್ತಾನ ಬರ್ರಿ.
ಏ ಇಲ್ರಿ ಇಲ್ರಿ.
ನಮ್ಮ ಹುಡುಗಿ ಫೋನ್ ಹಚ್ತಾನ ಗಪ್. ಈ ಅಂಕಲ್ ನೋಡ್ರಿ ಮನಿಗ್ ಹೋಗಲ್ಲ, ಏನಾತ ಆಮೇಲೆ ಅವ ನಮ್ಮ ಹುಡುಗಿ ಫೋನ್ ಹಚ್ಚಿ ಕೇಳ್ತಾನ ಗಪ್, ಶರ್ಬತ್ ಏನ್ ಕುಡಿಸಾಳ ಆಮೇಲೆ. ಹಲೋ ಸುಬಿ, ನಿಂಗ ಲಿಂಬು ಶರ್ಬತ್ ಮಾಡಿ ಕುಡಿ ಅಂದಿನ್ನ, ನೀವು ಒಬ್ಬಕ್ಕೆ ಕುಡಿದ್ಲ ಅದ?
ಹಾ, ಹೇಳ ಸೂರಜ್. ಅಪ್ಪಾಗ ಶರ್ಬತ್ ಬೇಕಂದ್ರು, ಅವ್ರಿಗೆ ಶರ್ಬತ್ ಕೊಟ್ನಿ.
ನಿಮ್ಮ ಅಪ್ಪಗೂ ಕುಡಿಸಿದಿ? ನಾ ನಿನ್ ಸಂಬಂಧ ಅಲ್ಲಿಂತ್ರ ತಗೊಂಬಂದಿನ ದೂರದಿಂತ್ರ, ನೀವು ಒಬ್ಬಕ್ಕೆ ಕುಡಿ ಅಂತ ಹೇಳಿ ಕೊಟ್ಟಿರ್ಕಿಲ್ಲ.
ಹಾ.
ಯಪ್ಪ, ಇವ ಅಂಕಲ್ ಕುಡಿಸಾಳ ಈಕಿ ಹೋಗಿ ಹೋಗಿ, ನಾವು ಒಬ್ಬಾಕಿ ಕುಡಿ ಅಂತ ತೊಗೊಂಬಂದನಪ್ಪ. ಇನ್ನ ಇವನ್ ಹೆಂಗ್ ಕಳ್ಸುದು? ಅವ್ರ ಅಣ್ಣಗಾರ ಫೋನ್ ಹಚ್ಚಂಗಪ್ಪ, ಅಂಕಲ್ ಕರ್ಕೊಂಡು ಹೋಗ್ಕಾನ ಬಂದು. ಏ ಈ ಟೈಮ್ ಯಾರು ಬೆಲ್ ಹೊಡ್ಯಾತಾರಪ್ಪ? ಯಾರು ಬಂದ್ರು? ಏ ರಫಿಕಾ, ನಿನ್ನ ಫೋನ್ ಹಚ್ಚಾತೀನಿ ನಾ. ಏ ಬಂದಿ ಚಲೋ ಅದ ಬಾನಿ. ರಫಿಕಾ, ನಿಮ್ಮ ಅಬ್ಬಾರ ಪಾಲ ಕರ್ಕೊಂಡು ಹೋಗ್. ಅವ್ನ ನಮ್ಮನಿ ಮಾಡತ್ತಾರ ಅವ್ರು, ಏನ್ ಪ್ರೀತಿ ಮಾಡ್ತಾನೋ ಆದ್ ಮಾಡ್ತಾನೋ ಅನ್ನತ್ತಾರ ನನ್ ನೋಡಿ ನೋಡಿ.
ನಮ್ಮ ಅಪ್ಪಾರನ್ನ ಕರ್ಕೊಂಡ್ ಹೋಗ್ತೇನೆ, ಆದ್ರ ನಂಗ ನಿನ್ ಮ್ಯಾಗ ಭಾಳ ಅಂದ್ರ ಭಾಳ ಮನಸ್ಸಾತ. ಇವತ್ತ ರಾತ್ರಿ ನಾ ಇಲ್ಲೇ ಮಕ್ಕೋತ್ನಲ್ಲ ನಿನ್ ಜೊತೆನ.
ರಫೀಕ್, ಏನ್ ಹೇಳತ್ತೀನಿ? ನಿಮ್ಮ ಅಪ್ಪಾರ ನೋಡಲ್ಲ, ನಿಮ್ಮ ಅಪ್ಪಾರ ಬಗ್ಗೆ ಕರ್ಸಿನ.
ಅವ್ರನ್ನ ಕಳಿಸ್ತಾನೆ, ಇವತ್ತೊಂದ್ ದಿನ ನಿನ್ ಜೊತೆನ ಮಕ್ಕೋತ್ನಲ್ಲ.
ಏ ಛೀ ರಫೀಕ, ಏನ್ ಮಾತಾಡತ್ತೀನಿ? ತೆಲಿಗಿಲ್ಲ ಸುದ್ದ ಐತಿಲ್ಲ ನಿಂದ? ಏ ರಫೀಕ, ಏನ್ ಹುಚ್ಚರ್ಗತೆ ಮಾಡತಿ? ನಿಮ್ಮ ಅಪ್ಪ ನೋಡ್ರಿ ಹಂಗ್ ಮಾಡತ್ತ, ನೀ ನೋಡ್ರಿ ಹಿಂಗ. ಏ ಕುಂದ್ರ ಬಾರಿ ಒಂದ್ 5 ನಿಮಿಷ. ಏ ಏನ್ ಮಾಡಕ್ ಹೋಗಿ ಏನಾತು? ಅಪ್ಪ ಮಗ ನೋಡ್ರಿ ಬಂದ್ರು, ಏನೇನ್ ಮಾಡ್ಯಾಳ ಆಂಬಲ ಆಕಿನ, ಯಾರ್ಯಾರು ಕೊಟ್ಟಾಳ ಆಂಬಲ ಅದು ಶರ್ಬತ್. ಫೋನ್ ಹಚ್ತನ್ಗಪ್ಪ ಆಕಿಗೆ. ಸುಬಿಯ, ನೀ ಏನೇನ್ ಮಾಡಿದ್ಯಾ? ನೀ ಯಾರ್ಯಾರು ಕೊಟ್ಟಿವ ಶರ್ಬತ?
ಫ್ರಿಜ್ನಾಗ ಇಟ್ಟಿ ಶರ್ಬತ್ತ ಅಣ್ಣಾನು ಕುಡ್ದಾನು, ಎಲ್ಲಾರು ಕುಡ್ದಾರ ಮನ್ಯಾಗ. ನಾನ ಕುಡಿಲಿಲ್ಲ.
ಓ, ನೀನ್ ಸಂಬಂಧ ತೊಗೊಂಬಂದ್ ಕೊಟ್ಟಿನ ಅದ, ಸುದ್ದ ಮಾಡಿ ತೋನಿ. ಇನ್ನೆಲ್ಲ ಫ್ಯಾಮಿಲಿ ಬರ್ತೈತೆ ಆಂಬಲಪ್ಪ. ದೇವ್ರ ನೀನ ಕಾಪಾಡ್ಬೇಕಿನ್ ನನ್ನ.
ಏ ಬಾರೋ ಸೂರಜ, ಬಾ ಇಲ್ಲಿ ಕುಂಡ್ರ, ಬಾ ಇಲ್ಲ. ಏನು ಮಾತಾಡ.
ಏ ನನ್ ಕಡೆ ಬಾಲ ಇಲ್ಲಿ.
ಏನ್ ಕುಡಿಯಾರೋಪ್ಪ?
ಏ ಬರ್ರಿ, ಯಾಕೆ ಏನಾತ್ರಿ? ಬರ್ರಿ ಹೋಗೋಣ ಬರ್ರಿ ನಾವು.
ಏ ಬರ್ರಿ ಇತ್ತ.
ಏ ಯಾಕೆ ಯಾಕೆ ತಲೆ ನುಸಾದತ್ತೆ?
ಏ
ನಾ ತಲೆ ಹೊತ್ತನ್ ಬರ್ರಿ.
ಏ ಬಿಡ್ರಪ್ಪ, ಏ ಬಿಡ್ರ.
ಬರ್ರಿ.
ಬರ್ರಿ, ನಾ ಎಲ್ಲಾ ಟೆನ್ಷನ್ ಎಲ್ಲಾ ಕಮ್ಮಿ ಮಾಡ್ತೀನಿ ಬರ್ರಿ ಇತ್ತ.
ಏ ರಫೀಕ್ ಬಿಡುವಪ್ಪ, ರಫೀಕ್ ಬಿಡು.
ಇಲ್ಲ ಬರ್ರಿ ಬರ್ರಿ.
ಏ ಬರ್ರಿ, ನಮ್ ಕಡೆ ಬರ್ರಿ, ನಾವು ಹೋಗೋಣ ಬರ್ರಿ.
ಏ ಬಿಡ್ರು.
ಬರ್ರಿ ಬರ್ರಿ.
ಸೂರಜ್ ಭಾಯ್, ಸೂರಜ್ ಭಾಯ್, ಸೂರಜ್ ಭಾಯ್, ನಿಮ್ ತಂಗಿಗೆ ಯಾರೋ ಎರಡ್ ಲಿಂಬೆ ಹಣ್ಣು ಕೊಟ್ಟ ಓಡಿಸ್ಕೊಂಡ್ ಕರ್ಕೊಂಡ್ ಹೋಗ್ಯಾರೋ.
ನನ್ ತಂಗಿನ ಯಾರು ಓಡ್ಸ್ಕೊಂಡ್ ಹೋದ್ರು?
ನೋಡಪ್ಪ, ಈಗ ನಮ್ ತಂಗಿ ನೀ ಓಡಿಸ್ಕೊಂಡ್ ಹೋಗಾಕ್ ನಿಂತಿದ್ದೆ, ಈಗ ನಿಮ್ ತಂಗಿನ ಓಡಿ ಹೋದ್ಲ.
ನನಗ ಒಂದ್ ಮಾತು ಹೇಳಿದಾರಪ್ಪ ನೀ, ನಾನು ನಿಂತ ಲಗ್ನ ಮಾಡ್ತೀನಿ, ಆದ್ರೆ ನೀ ಈ ತರ ಮಾಡ್ತೀನಿ ಅಂತ ನಮ್ಗೆ ಗೊತ್ತಿದ್ರಿಕಿಲ್ಲ. ವಿಶ್ವಾಸ ಐತಿ ನಿನ್ ಮೇಲೆ ನಮ್ಗೆ. shahid ಆಲ್ರೆಡಿ ಬಂದ್ ಕೆಲಸ ನಮ್ಗ ಹೇಳಿದಪ್ಪ, ನೀ ಈ ತರ ಎಲ್ಲ ಮಾಡಕತ್ತಿ ಅಂತ.
ಅದಕ್ಕ ನಾವ ನಿನಗ ಅನುಭವ ಆಗ್ಲಿ ಅಂತ ಹಿಂಗ ರಾತ್ರಿ ಬಂದ ಕಾಡಿದ್ದುಪ್ಪ.
ಅಂಕಲ್ರಿ ತಪ್ಪಾತ್ರಿ, ನಾ ಇನ್ನೊಂದ್ಸಲ ಇಂತ ಕೆಲಸ ಮಾಡುದಿಲ್ಲ ಒಟ್ಟ. ರಫೀಕಾ ದೋಸ್ತ, ನಂದು ತಪ್ಪಾತ್, ನಾ ಕ್ಷಮೆ ಬಿಡ್ತಾನ ನಿನ್ ಕಡೆ. ನಾ ಇನ್ನೊಂದ್ಸಲ ಹಿಂಗೆಲ್ಲ ಕೆಲಸ ಮಾಡುದಿಲ್ಲ.
ಇಲ್ಲ ಬಿಡಪ್ಪ, ಈ ತರ ವಯಸ್ಸಿರುತ್ತೆ, ಈ ತರ ಮಾಡ್ತೀರಿ. ಈಗ ನಿನ್ ತಿಳುವಳಿಕೆ ಬಂತ್ಲಾ, ಅಷ್ಟ ಸಾಕ.
ನೋಡ್ ಸೂರಜ್ ಭಾಯ್, ನಿಮ್ ತಂಗಿಗ ಅನ್ನಂತ್ಲೆ ನಿನಗೆ ಎಷ್ಟ್ ಮನ್ಸಿಗೆ ನೋವಾಗೈತಿ. ನಮ್ ಫ್ರೆಂಡ್ ತಂಗಿಗಿನ ಆ ತರ ನೀ ಮಾಡಾಕ್ ಹೊಂಟಿದ್ದಿ, ನಿನಗೆ ಈಗಾರ ಬುದ್ಧಿ ಬಂತಿಲ್ಲ.
ಮಾವ ಹಳೆ ಕೂಡಿ ಇಬ್ರು ಕುಂತಿರ್ಲ, ಏನ್ ನಮ್ ಬಿಟ್ಟ ಕೇಸ್ ಎಂಗೇಜ್ಮೆಂಟ್ ಮಾಡ್ಕೊಳದಾರ? ಡೇಟ್ ಫಿಕ್ಸ್ ಮಾಡತ್ತೀರ?
ದೋಸ್ತ, ಇದೆಲ್ಲ ಅವ್ರಿಗೆ ಗೊತ್ತಾಗೈತಿ. ರಫೀಕಾ, ಇವೆಲ್ಲ ಕಲಿಸ್ದಾವ ಇವ ನೋಡದ ಅವ್ನ್ ಬಡಿ ಹೋಗ ಹೋಗ್.
ಏ ತಗೋರ ರಫಿಕ, ತಗೋಣ.